ನಮಸ್ಕಾರ ಎಲ್ರಿಗೂ, ಜೈ ಭೀಮ್. ನಾನು ಮಂಜುನಾಥ್ ಕೊಪ್ಪದ್, ವಿದ್ಯಾರ್ಥಿಗಳ ಹಕ್ಕು ಸಂರಕ್ಷಣಾ ಒಕ್ಕೂಟ ಜಿಲ್ಲಾ ಉಪಾಧ್ಯಕ್ಷ. ವಿಷಯ ಏನಪ್ಪ ಅಂತಂದ್ರೆ, ನಿನ್ನೆ ನಡೆದ ಘಟನೆ ಕುರಿತು ಸುದ್ದಿ ಮಾಧ್ಯಮಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವ ವಿಷಯ ತಿಳಿದು ಮಾದಿಗ ಮಹಾಸಭಾದಿಂದ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವಿಷಯವನ್ನು ತಿಳಿದು ಭಾನುವಾರ ಸರ್ಕಾರಿ ಕಚೇರಿಗಳು ರಜೆ ಇದ್ದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕಚೇರಿಯನ್ನು ತೆರೆದು ಕಚೇರಿಗೆ ಬಂದಿದ್ದು ಇರುತ್ತದೆ.
ಹೇಳಿ ಸರ್, ಫೋಟೋ ಇದ್ವಲ್ಲ ಇಲ್ಲಿ ಒಳಗಡೆ. ಹಾಂ ಸರ. ಹೌದು ರೀ. ಇವತ್ತು ಸಂಡೇನೂ ಐತೇನು ಸರ್ ಇವತ್ತು?
ಈ ವಿಷಯವನ್ನು ತಿಳಿದು ದಲಿತ ಮುಖಂಡರುಗಳು ಕಚೇರಿಗೆ ಭೇಟಿ ನೀಡಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಯಾಕೆ ಅಪಮಾನ ಮಾಡಿದ್ದೀರಿ ಎಂದು ಕೇಳಿದಾಗ ಉಡಾಫೆ ಉತ್ತರವನ್ನು ನೀಡಿ ಸಂಬಂಧವಿಲ್ಲದ ರೀತಿ ವರ್ತನೆಯನ್ನು ಮಾಡಿದರು.
ಹಾಂ ಸರ್. ನಿಮ್ಮ ಹೆಸರು ಸರ? ಪಟ್ಟಣ ಶೆಟ್ಟಿ.
ಇಲ್ಲಿ ಬೇಜವಾಬ್ದಾರಿತನದ ಅಧಿಕಾರಿಗಳಾದ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸದಾಶಿವ ಬಡಿಗೇರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಸಚಿವರಾದ ಆರ್ ಬಿ ತಿಮ್ಮಾಪುರವರಿಗೆ ಈ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ರಾಹುಲ್ ಶೆಟ್ಟರ್, ನಮ್ಮ ಕರ್ನಾಟಕ ಸೇನೆ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಮಾತನಾಡುವುದು. ಈ ವಿಡಿಯೋ ಮಾಡಲು ಮೂಲ ಉದ್ದೇಶ ಏನಪ್ಪ ಅಂದರೆ, ಇದೇ ದಿನಾಂಕ 6 ಜೂನ್ 2025ರಂದು ಬಾಗಲಕೋಟೆ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಬಹಳ ದೊಡ್ಡ ಅಪಮಾನ ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಇವರ ಇಬ್ಬರ ಭಾವಚಿತ್ರಗಳನ್ನು ಕಸದ ತೊಟ್ಟಿಯಲ್ಲಿ ಎಸೆದು ಅಪಮಾನ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಏನು ಕೇಳ್ಕೊಳ್ತೀನಿ ಅಂತಂದರೆ, ಇಂಥ ಕೆಲಸ ಮಾಡಿದ ಯಾವುದೇ ಅಧಿಕಾರಿಗಳಾದರೂ ಅವರಿಗೆ ಅಮಾನತು ಮಾಡಬೇಕು, ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕಂತಂದು ನಾನು ತಮ್ಮಲ್ಲಿ ಆಗ್ರಹ ಮಾಡುತ್ತೇನೆ. ಮಾಡದೇ ಇದ್ದರೆ ನಾವು ದಲಿತ ಪರ ಸಂಘಟನೆಗಳಾಗಲಿ, ಕನ್ನಡ ಪರ ಸಂಘಟನೆಗಳಾಗಲಿ, ಕಾರ್ಮಿಕರ ಸಂಘಟನೆಗಳಾಗಲಿ, ಎಲ್ಲ ಸಂಘಟನೆಗಳು ಒಕ್ಕೂಟ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಾವು ಉಗ್ರ ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ ಅಂತಂದು ಹೇಳಕ್ಕೆ ಬಯಸ್ತೇನೆ.